ಡಿಬಾಸ್ ಹಾಗೂ ವಿಜಯಲಕ್ಷ್ಮಿ ಅವರು ಸಂತೋಷವಾಗಿದ್ದೀನಿ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳುತ್ತಿರುವ ಸುದ್ದಿಗಳಿಂದ ಹೀಗಾಗಿ ಅವರಿಗೆ ಒಂದು ಸಂಕಟ ಎದುರಾಗಿದೆ. ಅದೇನು ನೋಡೋಣ ಬನ್ನಿ. ಡಿಬಾಸ್ ಹಾಗೂ ವಿಜಯಲಕ್ಷ್ಮಿ ಅವರಿಗೆ ಕೋರ್ಟ್ನಿಂದ ಸಮನ್ಸ್ ಆರ್ಡರ್ ಆಗಿದೆ. ಟಿ ನರಸೀಪುರ ಮೈಸೂರಿನಲ್ಲಿರುವ ಅವರ ವಿನೀಶ್ ಫಾರ್ಮ್ ಹೌಸ್ನಲ್ಲಿ ಈಗ ವಿಜಯಲಕ್ಷ್ಮಿ darshan ರವರು ಬಾತುಕೋಳಿಗಳಿಂದ ಸಂಕಟಕ್ಕೆ ಒಳಗಾಗಿದ್ದಾರೆ. ಅದೇನು ನೋಡೋಣ ಬನ್ನಿ. ಅವರು ಯಾರೋ ಫ್ರೆಂಡ್ ಗಿಫ್ಟ್ ಮಾಡಿರುವ ಬಾತುಕೋಳಿಗಳನ್ನು ಸಾಕಿಕೊಂಡಿದ್ದಾರೆ. ಹಾಗಾಗಿ ಬಾತ್ ಇಷ್ಟು ಕಾಸ್ಟ್ಲಿಯಾದ ಬಾತುಕೋಳಿಗಳನ್ನು ಸಾಕಿಕೊಳ್ಳಬಾರದು, ಸಾಕಬಾರದು, ಹಾಗಾಗಿ ಮನೆಯಲ್ಲಿ ಇಟ್ಟುಕೊಳ್ಳಬಾರದು ಎಂದು ಕೋರ್ಟ್ನಿಂದ ಆರ್ಡರ್ ಆಗಿದೆ. ಆದರೆ ಇದು ಒಂದು ಸಲ ಸೆಮೆನ್ಸ್ ಕೋರ್ಟ್ಗೆ ಹಾಜರಾಗಿದ್ದ ದಂಪತಿಗಳು darshan ರವರು ಈಗಾಗಲೇ ಅವರು ಆರ್ಡರ್ ಮಿತಿ ಮೀರ ಮಿತಿ ಮೀರದೆ ಆ ಕೋರ್ಟರ್ಗೆ ಕೋರ್ಟ್ಗೆ ಹಾಜರಾಗಿ ತಿಳಿಸಿದ್ದರು. ಇದು ನಮ್ಮ ಫ್ರೆ ಇದು ನಮ್ಮ ಗೆಳೆಯನು ನೀಡಿದ ಉಡುಗೊರೆ ಎಂದು ಹೇಳಿದ್ದಾರೆ. ಹಾಗಾಗಿ ಈಗ ಎ ಒನ್ ಆರೋಪಿಯಾಗಿ ವಿಜಯಲಕ್ಷ್ಮಿ ಅವರನ್ನು, ಎ ಟು ಆರೋಪಿಯಾಗಿ ಮ್ಯಾನೇಜರ್ ನಾಗರಾಜ್ ಅವರನ್ನು, ಎ ತ್ರೀ ಆರೋಪಿಯಾಗಿ darshan ರವರನ್ನು ಕೋರ್ಟ್ಗೆ ಹಾಜರಿ ಮಾಡಲಾಗಿದೆ. ಜೂನ್ ಹದಿನಾರರಂದು ಕೋರ್ಟ್ಗೆ ಹಾಜರಾಗಬೇಕೆಂದು ಕೋರ್ಟಿಂದ ಸಮನ್ಸ್ ಬಂದ ಬರಲಾಗಿದೆ. ಈ ಬಾತುಕೋಳಿಗಳಿಂದ ವಿಜಯಲಕ್ಷ್ಮಿ ಅವರಿಗೆ ಸಂಕಟ ಎದುರಾಗಿದೆ. ಹಾಗಾಗಿ ವಿಜಯಲಕ್ಷ್ಮಿ ಅವರು ಈಗ ಕೋರ್ಟ್ನ ಮಾತನ್ನು ಮೀರದೆ ಅಟೆಂಡ್ ಆಗಲೇಬೇಕಾಗಿದೆ. ಇತ್ತೀಚಿನ ದಿನಗಳಲ್ಲಿ ನಾವು ಸಂತೋಷವಾಗಿ ಇದ್ದೇವೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳುತ್ತಿರುವ ಫೋಟೋಗಳೇ ಅವರಿಗೆ ಆಪತ್ತಿ ಆಪತ್ತಿಗೆ ಆಪತ್ತು ಆಪತ್ತು ತಂದುಕೊಡುತ್ತಿದೆ. ಹಾಗಾಗಿ ವಿಜಯಲಕ್ಷ್ಮಿ ಅವರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ.